Paris ಒಲಿಂಪಿಕ್ಸ್ನಲ್ಲಿ 7ನೇ ದಿನ ಭಾರತೀಯ ಆಟಗಾರರು ಪರಾಕ್ರಮ ಮೆರೆದಿದ್ದಾರೆ. Badminton ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಭಾರತದ Lakshya Sen ದಿಗ್ವಿಜಯ ಸಾಧಿಸಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ನಿನ್ನೆ ನಡೆದ ಕ್ವಾರ್ಟರ್ ಫೈನಲ್ನಲ್ಲಿ ವಿಶ್ವದ 11ನೇ ಶ್ರೇಯಾಂಕಿತ ಚೀನಾದ ತೈಪೆಯ ಚಾವ್ ಟಿಯಾನ್ ಶೆನ್ ವಿರುದ್ಧ Lakshya Sen ಗೆಲುವು ಸಾಧಿಸಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಸೆಮೀಸ್ ಪ್ರವೇಶಿಸಿದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ Lakshya Sen ಪಾತ್ರರಾಗಿದ್ದಾರೆ. 2022ರಲ್ಲಿ TV9 ನವನಕ್ಷತ್ರ ಪ್ರಶಸ್ತಿಗೂ Lakshya Sen ಭಾಜನರಾಗಿದ್ರು. ಇನ್ನು ಭಾರತದ ಪುರುಷರ ಹಾಕಿ ತಂಡವು ಕಮಾಲ್ ಮಾಡಿದೆ. ಬಲಿಷ್ಠ ಆಸ್ಟ್ರೇಲಿಯಾ ತಂಡವನ್ನ 3-2 ಗೋಲುಗಳ ಅಂತರದಿಂದ ಮಣಿಸಿದೆ. 52 ವರ್ಷಗಳ ಬಳಿಕ ಬಲಿಷ್ಠ ಆಸ್ಟ್ರೇಲಿಯಾಗೆ ಭಾರತೀಯರು ಮಣ್ಣು ಮುಕ್ಕಿಸಿದ್ದಾರೆ. ಇತ್ತ ಈಗಾಗಲೇ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ 2 ಪದಕಗಳನ್ನು ಗೆದ್ದಿರುವ Manu Bhaker ಹ್ಯಾಟ್ರಿಕ್ ಪದಕಗಳ ಸಾಧನೆಯತ್ತ ಚಿತ್ತ ನೆಟ್ಟಿದ್ದಾರೆ.